ಚನ್ನರಾಯಪಟ್ಟಣ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸ್ ಅವರ ಒಂದು ನೂರು ಹತ್ತನೇ ಜನ್ಮದಿನೋತ್ಸವವನ್ನು ಉದ್ಘಾಟಿಸಿದ ತಾಲೂಕು ದಂಡಾಧಿಕಾರಿ ಶಂಕರಪ್ಪ ಮಾತನಾಡಿ ಡಿ ಅರಸ್ ಅರಸ್ರವರು ಹಲವಾರು ಜನಪರವಾದ ಯೋಜನೆಗಳನ್ನು ಜಾರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಇವರ ಅಧಿಕಾರ ಅವಧಿಯಲ್ಲಿ ಉಳುವವನೇ ಭೂಮಿ ಒಡೆಯ ಎಂಬ ಕಾಯ್ದೆಯನ್ನು ಜಾರಿ ತರಲಾಗಿದೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸಲು ಶ್ರಮಿಸಿದ ಪ್ರಪ್ರಥಮ ಮುಖ್ಯಮಂತ್ರಿ ಡಿದೇವರಾಜ ಅರಸುವಾಗಿದ್ದಾರೆ ಎಂದರು ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಶಂಕರಪ್ಪ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ರಾಜೇಶ್ ಚೌಹಾಣ್ ಪುರಸಭಾ ಅಧ್ಯಕ್ಷ ಮೋಹನ್ ಉಪಾಧ್ಯಕ್ಷೆ ಕವಿತರಾಜು ಸ್ಥಾಯಿ ಸಮಿತಿಯ ಅಧ್ಯಕ್ಷ ಗಣೇಶ್ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ನಿಲಯ ಪಾಲಕರಾದ ಜಗನ್ನಾಥ್ ವಾರ್ಡನ್ ಅನಂತ್ ಸೇರಿದಂತೆ ಇತರರು ಹಾಜರಿದ್ದರು പൊതുലേലേ ഇക്കെ നിസ്സ ഇക്കെ പ്രശ്നം ആക്കി എവിടെയാണ് സാർ ಅತ್ಯಂತ ಹೆಸರು ಮಾಡಿದಂಥ ಯಾರಾದರೂ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿ ಅಲ್ಲ ಅಂತಂದರೆ ಅದು ಶ್ರೀಧಾ ದೇವಾಸ ಅರಸು ಸರ್ ಅವರು ಸೊ ಅವರು ಮುಖ್ಯಮಂತ್ರಿ ಆಗಿ ಕರ್ನಾಟಕ ರಾಜ್ಯದ ಒಳಗೆ ಏನು ಬ್ರಿಟಿಷ್ ಗೌರ್ಮೆಂಟ್ ನಮ್ಮ ಆಗ್ತಾ ಇತ್ತು ಸ್ವಾತಂತ್ರ್ಯ ಸಿಕ್ಕ ನಂತರ ಹಲವಾರು ಮುಖ್ಯಮಂತ್ರಿಗಳನ್ನು ಈ ಕರ್ನಾಟಕ ಕಾಣುತ್ತೆ ಅದರಲ್ಲಿ ಅತ್ಯಂತ ಹೆಸರುವಾಸಿ ಹಿಂದುಳಿದ ವರ್ಗಗಳು ಮತ್ತು ಇಡೀ ಕರ್ನಾಟಕದ ಏನೋ ಕನ್ನಡಿಗರದಲ್ಲಿ ನಮ್ಮ ಬಗ್ಗೆ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ ಮುಖ್ಯಮಂತ್ರಿಗಳ ಅಭಿವೃದ್ಧಿ ವಾ ಸರ್ಸರ್ ಅವರು ಸೊ ಅವರು ಒಂದು ರನ್ಗಳೊಳಗೆ ಸ್ಥಾಪನೆ ಮಾಡಿಲ್ಲ ಬಹಳಷ್ಟು ಉದಾಹರಣೆಗೆ ನಮ್ಮ ಅಧ್ಯಕ್ಷ ಹೇಳಿದ್ರು ಉಳುವನೇ ಭೂಮಿ ಪಡೆಯ ಇಲ್ಲಿ ಹೆಂಗಿತ್ತು ಪರಿಸ್ಥಿತಿ ಅಂತಂದ್ರೆ ಒಬ್ಬೊಬ್ಬರತ್ರ ಒಂದು ಮೂರು ಇನ್ನೂರು ಹಳ್ಳಿ ಒಳಿಗೆ ಏನು ಮಾಡ್ಕೊತಾರಂತಂದ್ರೆ ಆ ಮುನ್ನೂರು ಎಕರೆ ಜಮೀನ್ದಾರ ಎರಡು ಎಕರೆ ಜಮೀನ್ದಾರ ಇದ್ದರೆ ಅವನ ಕಡೆ ನಾಲ್ಕು ಎಕರೆ ಐದು ಎಕರೆ ಮೂರು ಎಕರೆ ಇಸ್ಕಂದೆ ಉಳಿದಷ್ಟು ಒಂದು ಎಂಬತ್ತು ಪರ್ಸೆಂಟ್ ಜನ ಉಳುಮೆ ಮಾಡ್ಕೊಂಡು ಸೊ ತಮ್ಮ ಕಡೆ ಅಂತ ಅವರಿಗೆ ಸ್ವಲ್ಪ ಕೊಟ್ಟರೆ ನಾವು ಸ್ವಲ್ಪ ಜೀವನ ಮಾಡ್ಕೊಳ್ತಾ ಇದ್ದೀವಿ ಈ ಪರಿಸ್ಥಿತಿ ಇದೆ ಸೊ ಅವಾಗ ಏನು ಮಾಡೋದು ಅಂತಂದ್ರೆ ಅಣ ನೂರ ಎಪ್ಪತ್ನಾಲ್ಕು ಎಪ್ಪತ್ತೆಂಟರ ಒಳಗೆ ಒಂದು ಕಾಯ್ದೆಯನ್ನ ಜಾರಿಗೆ ತರ್ತಾರೆ ಎಲ್ಲ ವಿದ್ಯಾರ್ಥಿಗಳೇ ಅದಕ್ಕೆ ಅಲ್ಲಿ ಏನಾಗುತ್ತೆ ಒಂದು ಕಾಯ್ದೆ ಉಳಿದು ಭೂಮಿ ಅಂತ ಹೇಳಿ ತಂದಾಗ ಈಗ ನಾಲ್ಕು ಎಕರೆ ಇಸ್ಕೊಂಡು ಯಾರು ಉಳ್ಮೆ ಮಾಡ್ತಾರಲ್ಲ ಅವನಿಗೆ ಭೂಮಿ ಸಂಪೂರ್ಣ ಹಬ್ಬಗಳನ್ನ ಕೊಟ್ಟು ಅವನ ಹೆಸರಲ್ಲೇ ಆರ್ ಟಿ ಅವನೇ ಮಾಲಕನಾಗಿ ಮಾಡಿಕೊಡ್ತಾರೆ ಇದರಿಂದ ಏನಾಗ್ತೈತಿ ಅಂತಂದ್ರೆ ಒಂದು ಎಂಬತ್ತು ಪರ್ಸೆಂಟ್ ಕೊಡತನ ರೈತವಾಗಿ ಇರತಕ್ಕಂತ ಎಲ್ಲಾ ರೈತ ಬಾಂಧವರಿಗೆ ತಾವೇ ಸ್ವಂತ ಜಮೀನಿನ ಮಾಲಕರ అవున ఆర్థిక మట్టకు ఆమె స్వంత జమీన్ సిరి భాష నమ్మ కర్ణాటక కృషి ఒళగే ఆహార ఉత్పనే అది హి బెస్తి అన హెచ్చు ఇవత్స నవిన దినా మొత్తం ఏదైనా దినమందర